Hi friends, welcome to my channel. ನಿನ್ನೆನೇ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಅಣ್ಣ ಎಲ್ಲೋ ಹೋಗ್ತಾ ಇದ್ದೀವಿ ನೋಡಿ, ಎಲ್ಲಿ ಹೋಗ್ತೀವಿ ಏನು ಅಂತ ಹೇಳ್ಬಿಟ್ಟು ಹೇಳಿ ನೆಕ್ಸ್ಟ್ video ತನಕ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳಿದ್ದೆ. ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ gorur ಡ್ಯಾಮಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನೀರು ತುಂಬ ಜಾಸ್ತಿ ಆಗಿದೆ ಅಂತ ಯಾರನ್ನೂ ಹೊರಗಡೆ ಅವ್ರನ್ನ ಬಿಡ್ತಾ ಇರಲಿಲ್ಲ ನೋಡೋಕ್ಕೆ. ಅದಕ್ಕೆ ಇವತ್ತು ಬಿಟ್ಟಿದ್ದಾರಂತೆ. ಸಂಡೇ ಆಗಿರೋದ್ರಿಂದ ಹೋಗೋಣ ಅಂತೇಳ್ಬಿಟ್ಟು ನಾನು ಹೇಗೋ ಊರಿಗೆ ಹೋಗಿದ್ನಲ್ಲ ಅಂತೇಳ್ಬಿಟ್ಟು ಹೋಗೋಣ ಅಂತ ಅಂದ ಅಣ್ಣನು. ಬಂದ್ವಿ. ಇಲ್ಲಿ ನೋಡಿ, ಯಪ್ಪ ಎಷ್ಟು ರಶ್ ಅಂದರೆ ತುಂಬ ಜನ ಇದ್ದರು. ಟ್ರಾಫಿಕ್ ಅಂದರೆ ಫುಲ್ ಟ್ರಾಫಿಕ್ ಆಗಿತ್ತು. ನಾನು ಬೆಳಗ್ಗೆ ಹೋಗುವಾಗ ಒಂದು ವೆಹಿಕಲ್ ಇರಲಿಲ್ಲ. ಇವಾಗ ನೋಡಿ ಎಷ್ಟೊಂದು ಜನ ಇದೆ. ಮಳೆನೂ ಬರ್ತಾಯಿತ್ತು. ನಾವು ಹೋದಾಗ ಸ್ವಲ್ಪ ಮಳೆ ಕಡಿಮೆ ಇತ್ತು, ತುಂಬ ಮಳೆನೂ ಇತ್ತು. ನೋಡಿ ಎಷ್ಟು ವೆಹಿಕಲ್ ಅಂದರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಹಿಂಗಾದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಅಣ್ಣ ನಾನೇ ಗಾಡಿ ತಗೋತೀನಿ ಕೊಡಿಲಿ ಅಂತೇಳಿ ಅವನ್ನ ಇಸ್ಕೊಂಡು ಅಲ್ಲೇ ಎಲ್ಲೋ ಪಾರ್ಕ್ ಮಾಡಿದ್ವಿ. ಪಾರ್ಕಿಂಗ್ ಅಂತೂ ಫೋರ್ ವೀಲರೆಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಫೀಲ್ಡಲ್ಲೆಲ್ಲ ಹಾಕಿಸ್ತಾಯಿದ್ರು. ಪಾರ್ಕಿಂಗ್ ಏನು ತೊಂದರೆ ಇಲ್ಲ. ನೋಡಿ ಇದು ಎಂಟ್ರೆನ್ಸು. ಎಂಟ್ರೆನ್ಸಿಗೆ ಬಂದ್ವಿ ನಾನು ಅಣ್ಣನು. ಹೇಗಿದೆ ಅಂದರೆ ತುಂಬ ಜನ ಅಂದರೆ ತುಂಬ ದಿನದಿಂದ ಬಿಟ್ಟಿರಲಿಲ್ವಲ್ಲ, ಹಾಗಾಗಿ ಬಿಟ್ಟಿದ್ದಾರೆ ಅಂತ ಜನ ಎಲ್ಲ ತುಂಬ ಬಂದಿದ್ದರು. ಸಂಡೇ ಆಗಿರೋದ್ರಿಂದ ಇನ್ನು ವೀಕೆಂಡು ಮನೇಲಿ ಏನು ಮಾಡೋದು ಅಂತೇಳ್ಬಿಟ್ಟು ತುಂಬಾ ಜನ ಇದ್ದರು. ಎಲ್ಲೂ ಕಾಲಿಡೋಕ್ಕೆ ಅಂದರೆ ಎಷ್ಟು ಜನ ಹೋಗ್ತಾಯಿದ್ರು ಒಳಗೆ ಅಷ್ಟೇ ಜನ ಹೊರಗಡೆ ಬರ್ತಾಯಿದ್ರು. ಹಾಗಾಗಿ ತುಂಬ ಏನು ಕ್ರೌಡ್ ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಒಂದು ಲೆವೆಲಿಗೆ ಓಕೆ ಅಂತ ಅನಿಸ್ತಿತ್ತು. ಬಟ್ ಅಲ್ಲಿ ನಿಂತ್ಕೊಂಡು ನೋಡೋದಕ್ಕೆ ಸ್ವಲ್ಪ ರಶ್ ಅಂತ ಅನ್ನಿಸ್ತು. ನೋಡಿ ಪಾಪ ಅಜ್ಜಿ ಅಂದಿರು ಎಲ್ರೂ ಅದೊಂಥರ ಕ್ಯೂರಿಯಾಸಿಟಿ ಇರುತ್ತಲ್ವ, ಹಾಗಾಗಿ.
Hi friends, welcome to my channel. ಇವತ್ತು ನಾವು ಹೇಮಾವತಿ gorur dam ಹತ್ರ ಇದ್ದೀವಿ. ಏನು ಜನ ಅಂತೀರಾ, ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ನಾನು ಬೆಳಗ್ಗೆ ಊರಿಗೆ ಹೋಗ್ಬೇಕಾದ್ರೆ ಒಂದೇ ಒಂದು ವೆಹಿಕಲ್ ಇರಲಿಲ್ಲ, ಫುಲ್ ಖಾಲಿ ಅಂದರೆ ಖಾಲಿ ಇತ್ತು. ಇವಾಗಂತೂ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಜನ ವೀಕೆಂಡ್ ಆಗಿರೋದ್ರಿಂದ ಎಲ್ಲರೂ ನಮ್ಮ ಥರನೇ ನೋಡೋಕ್ಕೆ ಅಂತ ಬಂದಿದ್ದಾರೆ. ಬಿಟ್ಟಿರ್ಲಿಲ್ವಲ್ಲ, ಇವಾಗ ಬಿಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಫುಲ್ ಜನ ಬಂದ್ಬಿಟ್ಟಿದ್ದಾರೆ. ಮೋಕ್ಷಿನೂ ಮಕ್ಕಳನ್ನು ಆ ಕಡೆಯಿಂದ ಹಾಸನಿಂದ ಬನ್ನಿ ಅಂತ ಹೇಳಿದ್ವಿ. ಇಲ್ಲಿ ಅಣ್ಣ ನಾನು ಈ ಕಡೆಯಿಂದ ಬಂದ್ವಿ ಗಾಡೀಲಿ, ಹೋಗೋಣ ಅಂತ ಅಂದ ಅಣ್ಣ. ಹಾಗೆ ಅವ್ರನ್ನ ಆ ಕಡೆಯಿಂದ ಬನ್ನಿ ಅಂತ ಹೇಳಿದ್ವಿ. ಅವರಿಗೆ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಬಂದಿಲ್ಲ. ಬನ್ನಿ, ಅವರು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ತೋರಿಸ್ತೀನಿ ನಿಮಗೂ ಹೇಗೆ ಹರಿತಾ ಇದ್ದಾಳೆ ನಮ್ಮ ಹೇಮಾವತಿ ಅಂತ.
ನಾನು ಅಣ್ಣ ಏನು ಇಬ್ಬರೇ ಒಳಗೆ ಹೋಗೋದೇನು ಬೇಡ, ಅವ್ರು ಬಂದಮೇಲೆ ಒಟ್ಟಿಗೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡಿ ಅಲ್ಲಿಂದನೇ ಝೂಮ್ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಹರಿತಾ ಇತ್ತು ಅಂದರೆ ನಮಗಂತೂ ಫುಲ್ ಅಲ್ಲೇ ಎಕ್ಸೈಟ್ ಆಗಿಬಿಟ್ಟೆ. ಎಷ್ಟೊತ್ತಿಗೆ ಹೋಗಿ ನೋಡ್ತೀನಪ್ಪ ಅಂತ ಅನಿಸ್ತಾ ಇತ್ತು. ಅಲ್ಲಿಗೇನೆ ಮುಖಕ್ಕೆ ನೀರು ಹಾರ್ತಾ ಇತ್ತು, ಅಷ್ಟು ಫೋರ್ಸಾಗಿ ನೀರು ಬಿಟ್ಟಿದ್ರು. ಆಮೇಲೆ ಅಣ್ಣ ನಾನು ಗಾಡಿನ ಅಲ್ಲೇ ಗೇಟ್ ಹತ್ರನೇ ಪಾರ್ಕ್ ಮಾಡಿದ್ವಿ. ಆಮೇಲೆ ಮೋಕ್ಷಿಗೆ ಆ ಕಡೆಯಿಂದ ಹಾಸನಿಂದ ಬರ್ತಾ ಬಸ್ ಸ್ಟ್ಯಾಂಡ್ ಹತ್ರ ಪಾರ್ಕಿಂಗ್ ಕೊಟ್ಟಿದ್ರು. ಅಲ್ಲೇ ಹಾಕ್ಬಿಡಿ ಸುಮ್ಮನೆ, ಇಲ್ಲೆಲ್ಲ ರಶ್ಶು, ಅಲ್ಲಿ ತನಕ ಯಾಕೆ ಬರ್ತೀರಾ ಅಂತ ಹೇಳಿದ್ವಿ. ಅಲ್ಲಿ ನಾವು ಅಲ್ಲಿಗೆ ಹೋದ್ವಿ, ಮಕ್ಕಳು ಕರ್ಕೊಂಡು ಒಟ್ಟಿಗೆ ಬಂದ್ರಾಯ್ತು ಅಂತ. ನೋಡಿ ನಮ್ಮ ಗೊಂಬೆ ಬಂಗಾರಿನೂ ಅವ್ರ ಅಣ್ಣನ ಜೊತೆ ಇಬ್ಬರು ಒಂದೇ ಸೀಟಲ್ಲಿ ಮಲ್ಕೊಂಡು ಬಂದಿದ್ದಾರೆ. ಫಸ್ಟ್ ಟೈಮ್ ಈ ಥರ ಕರ್ಕೊಬರ್ತಿರೋದು ಮೋಕ್ಷಿ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಏನೋ ಗೊತ್ತಿಲ್ಲ. ನನ್ನ ಮಗ ಅಂತೂ ಗಾಡಿ ಹತ್ತಿದ ತಕ್ಷಣ ಫುಲ್ ಮಲ್ಕೊಬಿಡೋದೆ. ಗೊಂಬೆ ಬಂಗಾರಿಗೆ ಅವ್ರ ಸತಿ ಮಾಮ ಅಂದರೆ ಸಖತ್ ಇಷ್ಟ. ಅದಕ್ಕೆ ನೋಡಿ ನಾನು ಬಂದ ತಕ್ಷಣ ನನ್ನ ಹತ್ರನೂ ಬಂದಿಲ್ಲ, ತತಿ ತತಿ ಅಂತ ಹೇಳ್ಬಿಟ್ಟು ಸತಿ ಮಾಮನ ಜೊತೆ ಹೋಗಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಸತಿ ಮಾಮ ಅಂದರೆ. ಆಮೇಲೆ ಇವಾಗ ನೆಕ್ಸ್ಟ್ ಒಳಗೆ ಬಂದ್ವಿ ನೋಡಿ ಎಲ್ಲರೂ.
ಈ ಕಡೆಗೆ ಬಾ ಮಗನೇ.
ಹಾಯ್ ಹಾಯ್ ಮಾಡು ಮಗು, ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್ ಹೇಳು ಬಂಗಾರ. ನೀನ್ ಮಾಡೋ ಕುಶಣ.
ಆಯ್ ಆಯ್ ಕೈಲ ಹಾಯ್ ಮಾಡಿ. ಎರಡು ಬಿಡಂಗಿಲ್ವಾ?
<laughs>
ನೀವು ಅವತ್ತೆಲ್ಲ ಬಂದಿದ್ದಿಲ್ಲ ಅಲ್ವಾ?
ಹ್ಞೂ, ಫುಲ್ ಜನ ಜಾತ್ರೆ ಆಗ್ಬಿಟ್ಟೈತೆ.
ಬೆಳಗ್ಗೆ ಇಳಿದು ನೋಡ್ಕೋತಾನೆ ನೀನು.
ಏನು ಹೇಳಿ ಸತ್ಯ,
ಬೆಳಗ್ಗೆನೆ ಇಳಿದು ನೋಡ್ಕೋ, ಜನ ಇರ್ತಿರ್ಲಿಲ್ವಾ ಇಲ್ಲಿ? ಕಮ್ಮಿ ಬಿಟ್ಟವ್ರೆ ಇವತ್ತು ನೋಡೋದು ಅಲ್ವಾ?
ಇವತ್ತೇ ಜಾಸ್ತಿ ಇರೋದು ನೀರು.
ಅಪ್ಪ ನಿಜ ಆಕಾಶ ಕಾಡ್ತಾ ಇತ್ತಲ್ಲ.
ಮಳೆ ಹೋದ್ರೆ ಸರಿ.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಇದ್ದಾರೆ ಅಪ್ಪ ಮಗ ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಜಾಸ್ತಿ ಬರಲ್ಲ, ಕಮ್ಮಿನೇ ಬರೋದು.
ಜೊತೆಗೆ ಹೋಗ್ಬೇಕು ತಾನೆ. ಅವ್ರು ಫಾಸ್ಟಾಗಿ ನಡೀತಾರೆ, ನಾವು ಸ್ವಲ್ಪ ಸ್ಲೋ. ಅವ್ರ ಸ್ಪೀಡಿಗೆಲ್ಲ ನಡೆಯೋಕ್ಕೆ ಕಷ್ಟ ನಮಗೆ. ಹಾಗಾಗಿ ಅವ್ರ ಮುಂದೆ ಹೋಗ್ತಾ ಇದ್ದಾರೆ. ನೋಡಿ ಇಲ್ಲಿಂದ ಹೆಂಗೆ ಕಾಣಿಸ್ತಿದೆ ಅಂತ. ಜನ ಅಂತೂ ತುಂಬ ಜನ ಬಂದಿದ್ದಾರೆ ವೀಕೆಂಡ್ ಇರೋದ್ರಿಂದ. ಇದು ಟೈಮಿಂಗ್ಸ್ ಬಂದು ಮಾರ್ನಿಂಗ್ 10 ಈವ್ನಿಂಗ್ 5 o'clock ತನಕ ಲಾಸ್ಟ್ ಇರುತ್ತೆ. ಯಾರಾದರೂ ಬರೋರಿದ್ರೆ ಅಷ್ಟರೊಳಗೆ ಬಂದು ಹೋಗಿ. ಆಹಾ ನೋಡಿ, ನಾವು ಬಂದ್ವಿ ಅಂದ ತಕ್ಷಣ ಬಿಸಿಲು ಬರ್ತಾ ಇದೆ. ಹೇಗೆ ಇಲ್ಲಿಂದ ನೊರೆ ಕಾಣಿಸ್ತಾ ಇದೆ. ಬಂಗಾರ ಜಿಜ್ಜಿ ನೋಡಕ್ ಹೋಯ್ತೈತೆ ಪುಟಾಣಿ.
ಏನ್ ನೋಡಕ್ ಹೋಗ್ತಿದೀವ ಜಿಜ್ಜಿ? ಅದು ಹಿಡ್ಕೊಳಕ್ ಬರ್ತಾ ಇಲ್ಲ. ಅದಕ್ಕೆ ಹೆದರಿಕೆ ಬೀಳಿಸ್ತಾರೆ ಅಂತ. ಬೀಳ್ತೆ, ಓಡ್ಬಾರ್ದು. ಅಯ್ಯ, ನೀನ್ ಬಿದ್ದೀಯ.
ಗೊಂಬೆ ರಿವರ್ಸ್ ಬಂದು ಸಾಕದೆ ಗೊಂಬೆ ನಾನು.
ಅಂಬೆ.
ನೀನು ಹುಡ್ಕ. ಇಲ್ಲೇ ಹೇಗೆ ಹಾರ್ತಾ ಇದೆ ಅಂದರೆ ಅಲ್ಲಿಂದ ಇಲ್ಲಿಗೆ ಮುಖಕ್ಕೆ ಹಾರ್ತಾ ಇದೆ ನೀರಂತೂ. ಹಾರ್ತಾ ಇದೆ. ಅವರಿಬ್ರು ಬೈಕೊಂಡು ಅಲ್ಲೇ ನಿಂತವ್ರೆ. ಒಂದ್ ಗಂಟೆ ಬರ್ತಾ ಇದ್ದಾರೆ ಇವರು. ಏನಮ್ಮ? ಹಾ, ನಂದೇ ಹೊಸ ಫೋನ್.
ಇದು ಯಾರ್ದು? ಏ ಇಲ್ಲ.
ಫೈನಲಿ ಬಂದ್ವಿ ಫ್ರೆಂಡ್ಸ್. ನಮ್ಮ ಹೇಮಾವತಿ ಜಲಾಶಯ ನೋಡಿ ಹೇಗಿದೆ ಅಂತ. ವಾವ್, ನೋಡಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸ್ತಿದೆ. ಫುಲ್ ಖುಷಿ ಆಗ್ತಾ ಇದೆ, ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದೀವಿ. ನನ್ನ ಮಗನ ಎಕ್ಸ್ಪ್ರೆಷನ್ ತೋರಿಸ್ತೀನಿ ತಡೀರಿ ಹೇಗಿದೆ ಅಂತ. ಮುದ್ದು ಹೆಂಗೈತೋ? ಏ ಮುದ್ದು, ತುಂಬಾ ಚೆನ್ನಾಗಿದೆ. Wow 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 wow, ಅಷ್ಟೇ, ವರ್ಡ್ಸೇ ಇಲ್ಲ. ಸೌಂಡ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ನಾನು ಮಾತಾಡೋದು ಏನು ಕೇಳಲ್ಲ ಇಲ್ಲಿ. ಸೊ ಒರಿಜಿನಲ್ ಸೌಂಡು ನೀರ್ದು ಹೇಗಿದೆ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಳ್ಳಿ. ಜನನ ನೋಡಿ ಫ್ರೆಂಡ್ಸ್, ಹಂಗೆ ಎಷ್ಟೊಂದು ಜನ ಇದ್ದಾರೆ ಅಂತ.
ಮನೆ ಒಳಗೆ ಬಿಟ್ಟು ಗ್ಯಾರಂಟಿ ಇಲ್ಲ.
ಚಿನ್ನ ಬಂಗಾರಿ, ವಾ ಜಿಜ್ಜಿ ನೋಡಲ್ಲಿ.
ಹೋಗೋಣ ಅಲ್ಲಿಗೆ, ಹೋಗೋಣ.
ಏನು ಪುಟಾಣಿ ಇದು? ಹೇಳಮ್ಮ. ಜಿಜ್ಜಿ.
ಖುಷ, ಈ ಕಡೆ ತಿರ್ಗೋ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಫೋಟೋ ತೆಗೀನ.
ಹೆಂಗೈತೆ ಪುಟಾಣಿ? ಚುಪ್ಪಡ.
ಚಳಿ ಆಗ್ತೈತಾ?
ಮತ್ತೆ ಇಲ್ಲಿ ನೋಡು. ನೋಡಿ, ಪುಟಾಣಿ ಕ್ಯೂಟಿ ಬೇಬಿ ಕರ್ಕೊಂಡ್ ಬಂದವ್ರೆ.
ದಡಿಯ.
ಅದೇ ಅವ್ನು ನೆಂದಿರೋದೇ ಸಾಕಲ್ಲ ನೋಡಲ್ಲಿ.
ಮಗ್ನೆ.
ನಾನು ನಿನ್ನ ಮೊಬೈಲ್ ಸೇಫ್ಟಿಲಿ ಇಟ್ಕೊಂಡು ನನ್ನ ಮೊಬೈಲ್ ನೆನೆಸ್ಕೊಂಡೆ.
ನನ್ನ ಮಗಳಿಗೆ ಬೋಬೋ ಅಂದರೆ ಇಷ್ಟ. ಅಲ್ಲಿ ಬೋಬೋ ಕಾಣಿಸ್ತು ಅಂತ ನೋಡಿ ಅಲ್ಲಿ ಬೋಬೋ ಹತ್ರ ಹೋಗಿದೆ. ನಾಯಿ ಅದು ಕಾಣಿಸಿದ್ರೆ ಸಖತ್ ಇಷ್ಟಪಡುತ್ತೆ ನನ್ನ ಬಂಗಾರಿ. ಅದಕ್ಕೆ ಅಲ್ಲಿ ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ತೋರಿಸ್ಕೊಂಡು ಇವಾಗ ಈ ಕಡೆಗೆ ಹೊರಡ್ತಾ ಇದ್ದೀವಿ.
ಹೆಂಗಿತ್ತು dam?
ಅಲ್ಲಿ ಖುಷಿ.
ಹೆಂಗಿತ್ತು ಮಗ್ನೆ? ಚೆನ್ನಾಗಿತ್ತಾ? ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಅಲ್ಲಿ ಕೇಳ್ತಾ, ಅಲ್ಲಿ ನೋಡು, ಆಮೇಲೆ ತಿನ್ನಿ ಅಂತ ಅಲ್ಲಿ ನೋಡು.
ಹೆಂಗಿತ್ತು? ಹೆಂಗಿತ್ತು ಮುತ್ತಣ್ಣ?
ತಿನ್ನಿ ಅಂತ
ಜಿಜಿ ಹೆಂಗಿತ್ತಪ್ಪ? ಏನ್ ನೋಡ್ದು ಬಂಗಾರ? ಹಂಗಿತ್ತಪ್ಪ?
ಅಲ್ಲಿಗೆಲ್ಲ ಆರ್ತಂತೆ.
ಒಬ್ಬೋ ಅಲ್ಲೆಲ್ಲ ಆರ್ಬಿಡ್ತ ಜಿಜ್ಜಿ. ಇಲ್ಲಿ ನೋಡಿ ಇಲ್ಲಿ, ಬಾಯ್ ಹೇಳು, ಬಾಯ್ ಮಾಡು, ಬಾಯ್. ಇವಾಗ dam ಎಲ್ಲ ನೋಡ್ಕೊಂಡು ಫುಲ್ ಮಸ್ತ್ ಮಜಾ ಮಾಡ್ಕೊಂಡು, ಏನಮ್ಮ ಫುಲ್ ಖುಷಿ ಆಯ್ತು. ಅವತ್ತಿಂದ ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ಅನ್ಕೊಂಡು ಇವತ್ತು ಈಡೇರಿದೆ. ನೋಡಿ ಇಲ್ಲಿಂದಾನೆ ಹೇಗ್ ಕಾಣಿಸ್ತಾ ಇದೆ ಅಂತ ದೂರದಿಂದ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ video ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು subscribe ಮಾಡದೆ ನೋಡ್ತಾ ಇದ್ದೀರಾ, please subscribe to my channel. Thank you for watching. ಯಾರ್ಯಾರೆಲ್ಲ ನೋಡೋಕೆ ಬಂದಿದ್ರಿ, ಹಾಗೆಯೇ ದೂರದಲ್ಲಿರೋರು ಇನ್ನೂ ಯಾರು ನೋಡೋಕೆ ಬಂದಿಲ್ಲ, ಅವ್ರಿಗೆ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಬೆಳಗ್ಗೆ 10 o'clock ಸಂಜೆ 5 o'clock ತನಕ ಓಪನ್ ಇರುತ್ತೆ, ಬಂದು ನೋಡ್ಕೊಂಡು ಹೋಗ್ಬೋದು. Okay, bye bye.